ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ದೇಶಾದ್ಯಂತ ಇಂದು ನಡೆದ ಬೃಹತ್ ಉದ್ಯಮ ಮೇಳದಲ್ಲಿ ಪ್ರಧಾನಿ narendra modi 51 ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ನೇಮಕಾತಿ ಪತ್ರವನ್ನು ವರ್ಚುವಲ್ ಮೂಲಕ ವಿತರಿಸಿದರು. ಬೆಂಗಳೂರಿನಲ್ಲೂ ಈ ಕಾರ್ಯಕ್ರಮದ ನೇರ ಪ್ರಸಾರ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವ ಡಾ ವೀರೇಂದ್ರ ಕುಮಾರ್, ಶಾಸಕ ಮುನಿರತ್ನ, ಬೆಂಗಳೂರು ವಲಯದ ಕೇಂದ್ರೀಯ ತೆರಿಗೆ ಮುಖ್ಯ ಆಯುಕ್ತರಾದ ಕಾಜಲ್ ಸಿಂಗ್, ಬೆಂಗಳೂರು ಪಶ್ಚಿಮ ವಲಯ ಆಯುಕ್ತಾಲಯದ ಪ್ರಧಾನ ಆಯುಕ್ತರಾದ ಕಿರಣ್ ವರ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾ ವೀರೇಂದ್ರ ಕುಮಾರ್ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೇಮಕಾತಿ ಪತ್ರವನ್ನು ನೀಡಿದರು.
परिश्रम का परिणाम है कि आपने तय किया हमें
ನಂತರ ದೂರದರ್ಶನದೊಂದಿಗೆ ಸಚಿವ ವೀರೇಂದ್ರ ಕುಮಾರ್, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ದೇಶದ 47 ಕಡೆ 51 ಸಾವಿರಕ್ಕೂ ಅಧಿಕ ನೇಮಕಾತಿ ಪತ್ರವನ್ನು ನೀಡಲಾಗಿದೆ. ಉದ್ಯೋಗ ಮೇಳದಲ್ಲಿ ಇದುವರೆಗೂ 9 ಲಕ್ಷಕ್ಕೂ ಅಧಿಕ ಉದ್ಯೋಗ ನೀಡುವ ಮೂಲಕ ಯುವಜನರಿಗೆ ಉದ್ಯೋಗ ದೊರಕಿಸಿಕೊಡಲಾಗಿದೆ. ವಿಕಸಿತ ಭಾರತ ನಿರ್ಮಾಣದಲ್ಲಿ ಯುವ ಅಧಿಕಾರಿಗಳ ಪಾತ್ರ ಹಿರಿದಾಗಿದೆ. ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ದೇಶದ ಎಲ್ಲ ವಲಯಗಳು ಪ್ರಗತಿಯತ್ತ ಮುನ್ನಡೆಯುತ್ತಿದೆ. ಇಂದು ಉದ್ಯೋಗ ಪಡೆದಿರುವ ಯುವಜನರು ದೇಶದ ಅಭಿವೃದ್ಧಿಯಲ್ಲಿ ಕೈಜೋಡಿಸಬೇಕು ಎಂದರು.
राजमार्ग में हो, चाहे आप टेलीकॉम में हो, चाहे आप जीएसटी में हो, चाहे आप इनकम टैक्स में हो, चाहे आप विमानन सेवा में हो, चाहे आप राष्ट्रीय राजमार्ग हो, आप किसी भी क्षेत्र में जहां पर आप जा रहे हैं वहां पर लेकर कि हमको कि सब समाज को लिए साथ में आगे बढ़ते जाना, अपने देश को विकसित राष्ट्र बनाने में हम जिस स्थान पर बैठे हमें अपने लिए काम नहीं करना।
ಉದ್ಯೋಗ ಪಡೆದ ಚಿಕ್ಕಮಗಳೂರು ಜಿಲ್ಲೆಯ ನಿಡಘಟ್ಟದ ಜಗದೀಶ್ ಕೇಂದ್ರೀಯ ನೇರ ತೆರಿಗೆ ಮಂಡಳಿಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ದೊರೆತಿರುವುದು ಸಂತೋಷವಾಗಿದೆ ಎಂದು ತಿಳಿಸಿದರು.
ಇದು ಸರ್ಕಾರಕ್ಕೆ ನನ್ನ ವಂದನೆಗಳನ್ನು ತಿಳಿಸೋದಕ್ಕೆ ಏರ್ಪಡಿಸ್ತೇನೆ. ಯಾಕೆಂದರೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸನ್ನು ತುಂಬ ಬೇಗ ಮಾಡಿದ್ದಾರೆ ಹಾಗೂ ತುಂಬ ವೇಕೆನ್ಸಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ನಾನು ಬೇಗ ಡಿಪಾರ್ಟ್ಮೆಂಟನ್ನು ಜಾಯ್ನ್ ಆಗಿ ನಾನು ಹನೆಸ್ಟಾಗಿ ವಿತ್ ಡಿಗ್ನಿಟಿಯಿಂದ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ರಾಜಸ್ಥಾನದ ನಿವಾಸಿ ಯೋಗೇಶ್ ಕುಮಾರ್ ತಮಗೂ ಕೂಡ ಇನ್ಸ್ಪೆಕ್ಟರ್ ಹುದ್ದೆ ದೊರೆತಿದೆ ಎಂದರು.
मेरी ग्रेजुएशन पिछले वर्ष 2024 में हुई है दिल्ली यूनिवर्सिटी के, और मेरा selection GST inspector CBIC department के अंदर हुआ है और यह उपलब्धि मेरे और मेरे परिवार के लिए बहुत प्रसन्नता की बात है। मैं इस अवसर के लिए मैं सरकार का तहे दिल से स्वागत करता हूं और मैं मेरा काम अपनी पूरी ईमानदारी और कर्तव्य के साथ पूरा करूंगा। धन्यवाद।
ರಾಜಸ್ಥಾನದ ಇನ್ನೋರ್ವ ಯುವತಿ ವಿನೂತಾ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ್ದು, ಕೇಂದ್ರೀಯ ನೇರ ತೆರಿಗೆ ಮಂಡಳಿಯಲ್ಲಿ ಉದ್ಯೋಗ ದೊರೆತಿದ್ದು, ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಲು ಎದುರು ನೋಡುತ್ತಿರುವುದಾಗಿ ತಿಳಿಸಿದರು.
का सच्चे दिल से आभार व्यक्त करती हूँ। मैं अपनी पूरी ईमानदारी और निष्ठा के साथ अपने कर्तव्य का पालन करूँगी।
ರಾಜಸ್ಥಾನದ ಮತ್ತೋರ್ವ ಯುವತಿ ವಿಧಿ ಅಜ್ಮೀರ್ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದಿದ್ದು, ಉದ್ಯೋಗ ದೊರೆತಿರುವುದು ಸಂತಸದ ವಿಷಯ ಎಂದರು.
ये अवसर प्रदान किया गया कि मैं CBIC में निरीक्षक के पद पर चयनित हुई हूँ और मैं अपनी पूरी ईमानदारी व कर्तव्य निष्ठा के साथ अपना काम करूँगी। धन्यवाद।
ದೆಹಲಿಯ ಪ್ರಶಾಂತ್ ಸರಕು ಮತ್ತು ಸೇವಾ ತೆರಿಗೆ ವಿಭಾಗದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುವ ಅವಕಾಶ ದೊರೆತಿದೆ ಎಂದು ತಿಳಿಸಿದರು.
Happy because this is my second job after selected as a postal assistant in Kerala. This is my second government job, and I'm very happy and thankful for all the department and all the members that are involving in this.